ಗಂಡಸರಿಗೆ ಮಾತ್ರ ಬಾಲ್ಡ್ನೆಸ್ ಆಗ್ಬೇಕು ಅಂತಿಲ್ಲ, ಹೆಂಗಸರಿಗೂ ಬಾಲ್ಡ್ ಆಗಕ್ ಸಾಧ್ಯ ಇರುತ್ತೆ. ಥೈರಾಯ್ಡ್ ಇದ್ರೂ ಕೂದಲು ಉದ್ರಕ್ ಸಾಧ್ಯ ಇರುತ್ತೆ. ಡೆಲಿವರಿ ಆಗಿದ ತಕ್ಷಣ ಕೂದಲು ಉದ್ರೋದಿಲ್ಲ, ಡೆಲಿವರಿ ಆಗಿ 2 ತಿಂಗಳು 3 ತಿಂಗಳು ಆದ್ಮೇಲೆ ಕೂದಲು ಉದ್ರೋದು. ಹೇರ್ ಸ್ಟ್ರೈಟ್ನಿಂಗ್, ಪರ್ಮಿಂಗ್ ಎಲ್ಲ ಮಾಡಿದಾಗ ಹೀಟ್ ಯೂಸ್ ಮಾಡ್ತಾರೆ. ಹೇರ್ ಸ್ಟ್ರೈಟ್ ಆಗೋದಕ್ಕೆ ನೀವು ಹೇರ್ ಬಿಸಿಯಾಗಿ ನೀವು ಅದಂತ ಹೇರ್ ಅಯರ್ನಿಂಗ್ ಸ್ಟ್ರೈಟ್ನಿಂಗ್ ಮಾಡಿದಾಗ್ಲೇ ಅದರಲ್ಲಿ ಆ ಬಾಂಡ್ಸ್ ಬ್ರೇಕ್ ಆಗಿ ನಿಮ್ಗೆ ಕೂದಲು ಉದುರೋದು. ಕೂದಲು ಉದುರುವಿಕೆ ಸಾಮಾನ್ಯ ಕಾರಣಗಳು, ಅದನ್ನ ಹೇಗೆ ನಾವು ಸ್ಟಾಪ್ ಮಾಡಬೇಕು ಅಂತ. ಕೂದಲು ಉದುರೋದಕ್ಕೆ ಸುಮಾರು ಕಾರಣಗಳು ಇರುತ್ತೆ. ಯೂಶಲಿ ನಾವು ಚಿಕ್ಕ ಮಕ್ಕಳಲ್ಲಿ ಕೂದಲು ಉದುರೋದನ್ನ ನೋಡೋದಿಲ್ಲ, ದೊಡ್ಡವ್ರು ಆಗ್ತಾ ಆಗ್ತಾ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಯಾಕೆ ಉದುರೋದಿಲ್ಲ ಅಂದ್ರೆ ಅವ್ರ ಆರೈಕೆ, ಆಹಾರ ತಿನ್ನೋದು ಎಲ್ಲಾನು ಹೆಲ್ತಿ ಆಗಿದ್ರೆ ಆಗೋದಿಲ್ಲ. ಅನ್ಲೆಸ್ ಅವ್ರಿಗೆ ಈ ಐರನ್ ಕಂಟೆಂಟ್ ಕಡಿಮೆ ಆದರೆ, ವೈಟಮಿನ್ D3 B12 ಕಡಿಮೆ ಆದರೆ ಕೂದಲು ಉದುರ್ಬೋದು ಮಕ್ಕಳಿಗೆ. ದೊಡ್ಡವ್ರು ಆಗ್ತಾ ಆಗ್ತಾ ಮತ್ತೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ನಾವೇನು PCOS ಅಥವಾ PCOD ಅಂತ ಹೇಳ್ತೀವಿ. ನೀವು ಹೊರಗಡೆ ಆಗೋದು ಪ್ರತಿ ತಿಂಗಳು ಇಲ್ಲದೆ ಹೋದ್ರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ ಆ ಟೈಮಲ್ಲೆಲ್ಲ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೂದಲು ಉದುರೋದನ್ನು ಏನು ಹೇಳ್ತೀವಿ ನಾವು, ಜನರಲ್ ಕೂದಲು ಉದುರೋದಕ್ಕೆ ಟೀಲೋಜನ್ ಎಫ್ಲೂಯಮ್ ಅಂತ ಹೇಳ್ತೀವಿ. ಇದು ನಿಮಗೆ ಏನಾದರೂ ಜ್ವರ ಬಂದಿದ್ರೆ, ಇವಾಗ ಟೈಫಾಯ್ಡ್ ಆದ್ಮೇಲೆ ಕೂದಲು ಉದುರ್ತಾ ಇತ್ತು, ಡೆಲಿವರಿ ಆದ್ಮೇಲೆ ಕೂದಲು ಉದುರುತ್ತೆ, ಏನಾದರೂ ಒಂದು ಜ್ವರ, ಮಲೇರಿಯಾ, ಟೈಫಾಯ್ಡ್, ಈ ಥರ ಡೆಂಗು ಫೀವರ್ ಇಂಥದ್ದೆಲ್ಲ ಆದಮೇಲೆ ಕೂದಲು ಬೇರೆ ಬೇರೆ ಸ್ಟೇಜಸ್ಸಲ್ಲಿ ಇರುತ್ತೆ. ಬೆಳೆಯೋ stage, resting phase and dropping phase ಅಂತ. ಸೊ ಅದೆಲ್ಲ ಒಂದು ಫೇಸ್ಗೆ ಹೋಗ್ಬಿಟ್ಟು ನಿಮಗೆ ಜ್ವರ ಆಗಿ ವಾಸಿಯಾಗಿ ಒಂದು 2 ತಿಂಗಳಾದ್ಮೇಲೆ ಎಲ್ಲ ಕೂದಲು ಉದುರ ಸ್ಟಾರ್ಟ್ ಆಗುತ್ತೆ, ಎಲ್ಲ ಡ್ರಾಪಿಂಗ್ ಫೇಸ್ಗೆ ಹೋಗ್ಬಿಡುತ್ತೆ. ಇದಕ್ಕೆ ಟೀಲೋಜನ್ ಎಫ್ಲೂಯಮ್ ಅಂತ ಹೇಳ್ತೀವಿ. ಯೂಶಲಿ ಇದು 2 ತಿಂಗಳು 3 ತಿಂಗಳು ಆದಮೇಲೆ, ಇವಾಗ ನಿಮ್ಗೆ ಡೆಲಿವರಿ ಆಗಿದ ತಕ್ಷಣ ಕೂದಲು ಉದುರೋದಿಲ್ಲ, ಡೆಲಿವರಿ ಆಗಿ 2 ತಿಂಗಳು 3 ತಿಂಗಳು ಆದಮೇಲೆ ಕೂದಲು ಉದುರೋದು. ಪ್ರೆಗ್ನೆಂಟ್ ಇದ್ದಾಗ ಎಲ್ಲ ಕೂದಲು ರೆಸ್ಟಿಂಗ್ ಫೇಸ್ಗೆ ಹೋಗಿರುತ್ತೆ. ಅದು ಉದುರಿದಾಗ ಅದಕ್ಕೆ ಒಂದು ರಿಕವರಿಗೆ ಒಂದು 8 ವಾರ 9 ವಾರ 10 ವಾರ ಬೇಕಾಗುತ್ತೆ, ಕೂದಲು ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವೇನು ಹೇಳ್ತೀವಿ, ಟೀಲೋಜನ್ ಎಫ್ಲೂಯಮ್ ಅಂತ. ಪ್ಯಾಟರ್ನ್ ಹೇರ್ ಲಾಸ್ ಅಂದ್ರೆ ಇವಾಗ ಗಂಡಸರಿಗೆ ಮಾತ್ರ ಬಾಲ್ಡ್ನೆಸ್ ಆಗಬೇಕು ಅಂತಿಲ್ಲ, ಹೆಂಗಸರಿಗೂ ಬಾಲ್ಡ್ ಆಗಕ್ಕೆ ಸಾಧ್ಯ ಇರುತ್ತೆ. ಫೀಮೇಲ್ ಪ್ಯಾಟರ್ನ್ ಹೇರ್ ಲಾಸ್ ಅಂತ ಹೇಳ್ತೀವಿ ಅಥವಾ ಮೇಲ್ ಪ್ಯಾಟರ್ನ್ ಹೇರ್ ಲಾಸ್ ಅಂತ ಹೇಳ್ತೀವಿ. ಹೆಂಗಸರಿಗೆ ಗಂಡಸರಿಗಾದಂಗೆ ಫುಲ್ ಬಾಲ್ಡ್ ಆಗೋದಿಲ್ಲ, ಈ ಫ್ರಂಟ್ ಲೈನ್ ಇದ್ದೇ ಇರುತ್ತೆ, ತೆಳ್ಳಗಾಗ್ತಾ ಹೋಗುತ್ತೆ. ಅದು genetic causes, hormonal causes, nutritional support ಕೊಡ್ತೀವಿ ಅದಕ್ಕೆ. ಈ ಟೀಲೋಜನ್ ಎಫ್ಲೂಯಮ್ ಅನ್ನೋದಕ್ಕೆ ನ್ಯೂಟ್ರಿಷನಲ್ ಸಪೋರ್ಟ್ ಕೊಟ್ಟರೆ ಸಾಕು, ಅಥವಾ ನೀವು ಅಷ್ಟು 8 ವಾರ 9 ವಾರ ವೇಟ್ ಮಾಡಿದ್ರು ಸಾಕು. ಬಟ್ ಈ ಪ್ಯಾಟರ್ನ್ ಹೇರ್ ಲಾಸ್ ಅಲ್ಲಿ ನಿಮಗೆ ಜೆನೆಟಿಕ್ ಅದರಿಂದ ನಿಮಗೆ ಹಾರ್ಮೋನಲ್ ಸಪೋರ್ಟ್ ಜೊತೆಗೆ ಇವಾಗ ಅಕಸ್ಮಾತ್ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ವೈಟಮಿನ್ D3, B12, haemoglobin ಇದೆಲ್ಲ ಕಡಿಮೆ ಇದ್ರೆ ಅದಕ್ಕೆ ಕೊಡ್ತೀವಿ, ಬಯೋಟಿನ್, ಫೆರಿಟಿನ್ ಅನ್ನೋದೆಲ್ಲ. ಥೈರಾಯ್ಡ್ ಇದ್ರೂ ಕೂದಲು ಉದ್ರಕ್ಕೆ ಸಾಧ್ಯ ಇರುತ್ತೆ. ಅದ್ರ ಜೊತೆಯಲ್ಲಿ ನಿಮಗೆ ಜೆನೆಟಿಕ್ ಆದ್ರಿಂದ ಅದಕ್ಕೆ ಒಂದು ಟಾಪಿಕಲ್ ಲೋಷನ್ಸ್ ಬರುತ್ತೆ ಹಾಕೋಳೋದಕ್ಕೆ. ಅದನ್ನ ಹಾಕಿದಾಗ ನಿಮಗೆ ಇರೋ ತೆಳ್ಳಗಾಗ್ಬಿಟ್ಟಿರೋ ಕೂದಲು, ಅದ್ರಲ್ಲಿ ಮಿನಿಯೇಚರೈಸೇಷನ್ ಅಂತ ಹೇಳ್ತೀವಿ, ಆ ತೆಳ್ಳಗಾಗ್ಬಿಟ್ಟಿರೋ ಕೂದಲು ತಿಕ್ಕರ್ ಆಗೋದು, ಕೂದಲು ವಾಲ್ಯೂಮ್ ಜಾಸ್ತಿ ಆಗೋದು, ಕೂದಲು ಬೆಳೆಯೋದು ಆಗುತ್ತೆ. ಓನ್ಲಿ ಥಿಂಗ್, ಆ ಲೋಷನ್ಸ್ನ ನೀವು ಹಚ್ತಾ ಇರಬೇಕಾಗತ್ತೆ. ಅದು ನಿಲ್ಸಿದ್ರೆ ಒಂದು ವಾರ 2-3 ದಿವಸ ನಿಲ್ಸಿದ್ರೆ ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ನಿಲ್ಸಿದ್ರೆ ಅದು ಮತ್ತೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಲಿ ನಾವು ಆಗ್ಲೇ ಹೇಳಿದಂಥ PRP ಅಂತ ಟ್ರೀಟ್ಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಬೆಟರ್ ಆಗುತ್ತೆ. ಸೊ ಈ ಕೂದಲು ಉದುರೋದನ್ನ ನಾವು ಸ್ಟಾಪ್ ಮಾಡೋದ್ರ ಜೊತೆಗೆ ನ್ಯೂಟ್ರಿಷನ್ ಅಂಡ್ ಹಾರ್ಮೋನ್ಸ್ ಪ್ಲಸ್ ಈ PRP treatment ಜೊತೆಯಲ್ಲಿ ನಾವ್ ಏನ್ ಕೇರ್ ತಗೋಬೇಕು ಅಂತಂದ್ರೆ ಈ ಹೇರ್ ಸ್ಟ್ರೈಟ್ನಿಂಗ್, ಪರ್ಮಿಂಗ್ ಇಂತೆಲ್ಲ ಹೇಳ್ತೀವಲ್ಲ, ಸೊ ಅದು ಹೇರ್ ಸ್ಟ್ರೈಟ್ನಿಂಗ್, ಪರ್ಮಿಂಗ್ ಎಲ್ಲ ಮಾಡಿದಾಗ ಹೀಟ್ ಯೂಸ್ ಮಾಡ್ತಾರೆ. ಸೊ ಹೇರ್ ಸ್ಟ್ರೈಟ್ ಆಗೋದಕ್ಕೆ ನೀವು ಹೇರ್ ಬಿಸಿಯಾಗಿ ನೀವು ಅದಂತ ಹೇರ್ ಅಯರ್ನಿಂಗ್ ಸ್ಟ್ರೈಟ್ನಿಂಗ್ ಮಾಡಿದಾಗ್ಲೇ ಅದರಲ್ಲಿ ಡೈಸಲ್ಫೈಡ್ ಬಾಂಡ್ಸ್ ಅಂತ ಇರುತ್ತೆ. ಆ ಬಾಂಡ್ಸ್ ಬ್ರೇಕ್ ಆಗಿ ನಿಮಗೆ ಕೂದಲು ಉದುರೋದು ಅಬೇನ್ ಸ್ಟ್ರೈಟ್ ಆಗ್ಬಿಟ್ಟು ನಿಮ್ಗೆ ಇಷ್ಟ ಬರೋ ಥರ ಆಗುತ್ತೆ. ಅದರಲ್ಲಿ ನಿಮಗೆ ಹೇರ್ ಡ್ಯಾಮೇಜ್ ಆಗುತ್ತೆ. ಹೀಟ್ ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಡ್ಯಾಮೇಜ್ ಆಗಿ ಕೂದಲು ಕೆಳಗಡೆ ಒಡೆಯೋದು, ಕವಲು ಒಡೆಯೋದು ಅಂತ ಹೇಳ್ತೀವಲ್ಲ, ಹಾಗೆ ಬ್ರೇಕೇಜ್ ಆಗುತ್ತೆ. ಅವಾಗಲೂ ನಿಮಗೆ ಕೂದಲು ಉದ್ರಕ್ಕೆ ಸಾಧ್ಯ. ಸೊ ಅದನ್ನೆಲ್ಲ ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಬೇಕು. ತುಂಬ ಶ್ಯಾಂಪೂಸ್ ಚೇಂಜ್ ಮಾಡಬಾರ್ದು. ನಿಮ್ಗೆ ಏನಾದರೂ ಒಂದು ಸೂಟ್ ಆಗಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ಕೆಲವ್ರು ಏನು ಅನ್ಕೋತಾರೆ, ಕೆಮಿಕಲ್ಸೇ ಇಲ್ಲ ಅಥವಾ ಈ ಥರ ಶ್ಯಾಂಪೂಸ್ ಯೂಸ್ ಮಾಡಬೇಕು, ಸಿಗೆ ಪುಡಿ ಯೂಸ್ ಮಾಡಬೇಕು ಅಂತ. ಹಾಗಲ್ಲ, ನಿಮ್ಗೆ ಹೇಗೆ ಕಂಫರ್ಟಬಲ್ ಅನ್ಸುತ್ತೋ ಹಾಗೆ. ಈಗಿನ ಕಾಲದಲ್ಲಿ ಯಾವ ಶ್ಯಾಂಪೂನು ಅಷ್ಟೊಂದು ಸ್ಟ್ರಾಂಗ್ ಕೆಮಿಕಲ್ಸ್ ಇರೋದಿಲ್ಲ. ಬಟ್ ನಿಮ್ಗೆ ಸೂಟ್ ಆಗೋದನ್ನ ಜಾಸ್ತಿ ಸಲ ಚೇಂಜ್ ಮಾಡಬೇಡಿ, ತುಂಬ ಸಲ ಹೇರ್ ವಾಶು ಮಾಡಬೇಡಿ. ನಿಮ್ಮ ಕೂದಲು ಯಾವ ಥರ ಇದೆ ನೋಡಿಕೊಂಡು, ಎಣ್ಣೆಣ್ಣೆ ಆಗಿದೆಯಾ, ಡ್ರೈ ಆಗಿದೆಯಾ, ಅದನ್ನ ನೋಡಿಕೊಂಡು ನೀವು ಎಷ್ಟು ಸಲ ಶ್ಯಾಂಪೂ ಮಾಡಬೇಕು. ಅಟ್ಲೀಸ್ಟ್ ವಾರಕ್ಕೊಂದು 2 ದಿವಸ, 3 ದಿವಸ. ತುಂಬ ಡ್ರೈ ಆಗಿದ್ರೆ ಸ್ವಲ್ಪ ನೀವು ತುಂಬ ಡೈಲಿ ವಾಶ್ ಮಾಡೋದನ್ನ ಅವಾಯ್ಡ್ ಮಾಡಿಕೊಂಡು, ತಲೆಗೆ ಸ್ನಾನ ಮಾಡಿದಾಗಲೂ ಅಷ್ಟೇ ತುಂಬ ಬಿಸಿ ನೀರು ಯೂಸ್ ಮಾಡೋದು, ಹೇರ್ ಡ್ರೈಯರ್ ಯೂಸ್ ಮಾಡೋದು, ಅದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ನಿಮಗೆ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಹೇರ್ ಫಾಲ್ ಒಂದೊಂದ್ಸಲ ಸೀಸನಲ್ಲೂ ಆಗುತ್ತೆ. ಚಳಿಗಾಲದ ಸ್ಕಿನ್ ಡ್ರೈ ಆದಾಗ ಹೇರ್ ಸ್ಕ್ಯಾಲ್ಪ್ ಡ್ರೈ ಆಗಿ ಸ್ವಲ್ಪ ಹೇರ್ ಫಾಲ್ ಆಗಕ್ಕೆ ಸಾಧ್ಯ ಇರುತ್ತೆ. ಇದನ್ನೆಲ್ಲ ನೀವು ಡಾಕ್ಟರ್ ಹತ್ರ ಮಾತಾಡಿ ಟ್ರೀಟ್ಮೆಂಟ್ ತಗೋಬಹುದು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.